ಪ್ರಥಮವಾಗಿ ಈ ಭಾಗದ ಆರಾಧ್ಯರಾಗಿರ್ತಕ್ಕಂಥ ಪರಮ ಪೂಜ್ಯ ಕಲ್ಲೋಳಿ ಹನುಮಪ್ಪನ ಪಾದಕಗಳಿಗೆ ಅನಂತ ಕೋಟಿ ಪ್ರಣಾಮಗಳು ಸಲ್ಲಿಸಿ, ಇವತ್ತಿನ ದಿವಸ ಕಲ್ಲೋಳಿ ಒಂದು ಪಟ್ಟಣದಲ್ಲಿ ಮಹಾಲಕ್ಷ್ಮಿ ಸೌಹಾರ್ದ ಸಹಕಾರಿ ಸಂಘದ ಸಂಸ್ಥೆಯ ನಿಮಿತ್ತ ಕಲ್ಲೋಳಿ ಸಂಸ್ಥೆಯ ಒಂದು ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭದ ಸಮಾರಂಭ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಜಗದ್ಗುರು ಶ್ರೀ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು, ಕಾಡಸಿದ್ದೇಶ್ವರ ಶ್ರೀಮಠ್ ಕನ್ನೇರಿ ಇವರ ಪಾದಕ ಅನಂತ ಕೋಟಿ ಪ್ರಣಾಮಗಳು ಸಲ್ಲಿಸಿ, ಇದೀಗ ತಾನೇ ಆಗಮಿಸಿರ್ತಕ್ಕಂಥ ಇನ್ನೋರ್ವ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಜಗದ್ಗುರು ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳು, ಶ್ರೀ ಕೂಡಲ ಸಂಗಮ ಲಿಂಗ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಪೀಠ ಅವರ ಪಾದಗಳನ್ನು ಸಹಿತ ಅನಂತ ಕೋಟಿ ಪ್ರಣಾಮಗಳು ಸಲ್ಲಿಸಿ, ಇನ್ನೋರ್ವ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಜಗದ್ಗುರು ಡಾಕ್ಟರ್ ಶ್ರೀ ಪುರುಷೋತ್ತಮಾನಂದ ಪುರಿ ಮಹಾಸ್ವಾಮಿಗಳು, ಭಗೀರಥ ಪೀಠ ಹೊಸದುರ್ಗ ಇವರ ಪಾದಗಳನ್ನು ಅನಂತ ಕೋಟಿ ಪ್ರಣಾಮಗಳು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲ ಉದ್ದೇಶ ಇದೀಗ ತಾನೇ ಈ ಕಾರ್ಯಕ್ರಮ ಉದ್ಘಾಟಕರು ನಮ್ಮ ಹಿರಿಯರು ಕೇಂದ್ರದ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷರು ಹಾಗೂ ನನ್ನ ಸಹೋದರ ಮಿತ್ರರಾಗಿರ್ತಕ್ಕಂಥ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಈರಣ್ಣ ಕದಾಡಿ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ದುರ್ಯೋಧನ ಐಹೊಳೆ ಅವರೇ, ಹನುಮಂತ್ ನಿರಾಣಿ ಅವರೇ, ಅಭಯ ಪಾಟೀಲ್ ರವರೇ, ಈ ಒಂದು ಕಾರ್ಯಕ್ರಮ ನಿಖಿಲ್ ಸುಪುತ್ರರಾಗಿರ್ತಕ್ಕಂಥ ನಿಖಿಲ್ ಕತ್ತಿ ಅವರೇ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ವಿಠಲ್ ಹಲಗೇಕರ್ ಅವರೇ, ಈ ಒಂದು ಕಾರ್ಯಕ್ರಮದ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಕರ್ನಾಟಕ ಸೌಹಾರ್ದ ಸಂಸ್ಥೆಯ ಫೆಡರೇಷನ್ ಅಧ್ಯಕ್ಷರಾಗಿರ್ತಕ್ಕಂಥ ನಂಜೇಗೌಡರವರೇ, ಜಿರ್ಲಿ ವಕೀಲರವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ವಿಜಯ್ ಮೆಟಗುಡ್ರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತೂ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಕಲ್ಲೋಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಆಗಮಿಸಿರ್ತಕ್ಕಂಥ ಗುರು ಹಿರಿಯರ, ತಾಯಂದಿರ, ಸಹೋದರ ಸ್ನೇಹಿತರೆ, ಯುವಕ ಮಿತ್ರರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಇವತ್ತು ವಿಶೇಷವಾಗಿ ಈ ಸಹಕಾರಿ ಕ್ಷೇತ್ರ ಇದು ಶ್ರೀ ಕೈಲಾಸವಾಸಿ ಸಿದ್ದನಗೌಡ ರಾಮನಗೌಡ ಪಾಟೀಲ್ರವರು ಎರಡು ಸಾವಿರದ ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಇದನ್ನ ಈ ಸಹಕಾರಿ ಕ್ಷೇತ್ರವನ್ನು ಸ್ಥಾಪನೆ ಮಾಡಿಸಿದಂಥ ಸಂದರ್ಭದಲ್ಲಿ ಅವ್ರು ನಾವು ನೆನೆಸ್ಕೊಳ್ಬೇಕಾಗ್ತದೆ. ಅವತ್ತಿನ ದಿನಮಾನದಲ್ಲಿ ಇವತ್ತು ಆಗಿನ ಧಾರವಾಡ ಜಿಲ್ಲೆಯ ಕಣಿಗನಾಳ ಗ್ರಾಮದಲ್ಲಿ ಈ ಸಂಸ್ಥೆಯನ್ನ ಎರಡ್ ಸಾವಿರದ ನಾಲ್ಕರಲ್ಲಿ ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಪ್ರಾರಂಭ ಮಾಡ್ತಾರೆ. ಆ ಮಾಡುವಂಥ ಸಂದರ್ಭದಲ್ಲಿ ಬ್ರಿಟಿಷರು ಅದಕ್ಕೆ ಪರ್ಮಿಷನ್ ಕೊಡುವುದಿಲ್ಲ. ಅವಾಗ ಒಂದು ಸಂದರ್ಭ ಬರ್ತದೆ, ಅವ್ರ ಹೊಲದಾಗಿಂದ ರೈಲ್ವೆ ಹಳಿ ಹೋಗ್ಬೇಕಾಗ್ತದೆ. ಆ ರೈಲ್ವೆ ಹೋಗ್ಬೇಕಾದ್ರೆ ಆ ಜಾಗ ಕೊಡ್ಬೇಕು ಅನ್ನುವಂಥ ಒಂದು ಆ ಜಾಗ ಇವತ್ತು ದಿವಸ ಸರ್ಕಾರ ಒತ್ತುವರಿ ಮಾಡುವಂಥ ಪರಿಸ್ಥಿತಿಯಲ್ಲಿ ಗೌಡರು ಅವತ್ತು ದಿವಸ ಒಂದು ಮಾತನ್ನು ಹೇಳ್ತಾರೆ, ನನಗೆ ಸಹಕಾರಿ ಕ್ಷೇತ್ರವನ್ನ ಇವತ್ತು ದಿವಸ ಈ ಭಾಗದಲ್ಲಿ ತೆಗಿಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ರೆ ನಾನು ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿದಾಗ ಇವತ್ತು ಸಿದ್ದಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಇವತ್ತು ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಸಹಕಾರಿ ಕ್ಷೇತ್ರ ಪ್ರಾರಂಭ ಆಗ್ತದೆ. ಇವತ್ತು ದಿವಸ ಭಾರತ ದೇಶ ಹಳ್ಳಿಗಳಿಂದ ಕೂಡಿರ್ತಕ್ಕಂಥ ದೇಶ. ಭಾರತ ದೇಶದಲ್ಲಿ ಇವತ್ತು ಆರು ಲಕ್ಷ ಐವತ್ತು ಮೂರು ಸಾವಿರಕ್ಕಿಂತಲೂ ಹೆಚ್ಚು ಹಳ್ಳಿಗಳು ಇವತ್ತು ದಿವಸ ಇದಾವೆ. ಭಾರತ ದೇಶದಲ್ಲಿ ಇವತ್ತು ಎರಡು ಲಕ್ಷ ಅರವತ್ನಾಲ್ಕು ಸಾವಿರ ಗ್ರಾಮ ಪಂಚಾಯತ್ಗಳಿದಾವೆ. ಆ ಬಟ್ ಇವತ್ತಿನವರೆಗೂ ಸಹಿತ ಇವತ್ತು ಸ್ವತಂತ್ರ ಸಿಕ್ಕ ನಮಗೆ ಎಪ್ಪತ್ತೇಳು ಎಪ್ಪತ್ ಎಪ್ಪತ್ತಾರು ಎಪ್ಪತ್ತೇಳು ವಯಸ್ಸಾದ್ರೂ ವರ್ಷ ಆದ್ರೂ ಸಹಿತ ಇವತ್ತು ಪ್ರತಿಯೊಂದು ಗ್ರಾಮ ಪಂಚಾಯತ್ಗೆ ನಮಗೆ ಇವತ್ತು ಬ್ಯಾಂಕ್ಗಳು ನಾವು ಇನ್ನೂ ಕಂಡಿಲ್ಲ. ಇವತ್ತು ಬಹಳ ಆದ್ರೆ ಎರಡು ಲಕ್ಷ ಅರವತ್ನಾಲ್ಕು ಸಾವಿರ ಗ್ರಾಮ ಪಂಚಾಯತ್ಗಳಲ್ಲಿ ಕೇವಲ ಒಂದು ಲಕ್ಷ ಗ್ರಾಮ ಪಂಚಾಯತ್ಗಳಿಗೆ ಇವತ್ತು ನ್ಯಾಷನಲೈಸ್ ಬ್ಯಾಂಕ್ ಇರ್ಬೋದು, ಎಂ ಜಿ ಬ್ಯಾಂಕ್ ಇರ್ಬೋದು, ಎಲ್ಲ ಬ್ಯಾಂಕ್ಗಳನ್ನ ಕೊಡುವಂತ ವ್ಯವಸ್ಥೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡಿದಾವೆ. ಆದ್ರೆ ಈ ಸಹಕಾರಿ ಕ್ಷೇತ್ರದಲ್ಲಿ ಬೆಳೀತಿರ್ತಕ್ಕಂಥ ಇನ್ನುಳಿದ ಒಂದು ಲಕ್ಷ ಅರವತ್ನಾಲ್ಕು ಸಾವಿರ ಗ್ರಾಮ ಪಂಚಾಯತ್ಗಳಿಗೆ ಕೇವಲ ಸಹಕಾರಿ ಕ್ಷೇತ್ರದ ಮುಖಾಂತರ ಇವತ್ತು ದಿವಸ ಬ್ಯಾಂಕ್ಗಳನ್ನು ನಾವು ಕೊಟ್ಟಿದ್ದೀವಿ ಅನ್ನೋ ಮಾತನ್ನ ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೇವೆ. ಇವತ್ತಿನ ದಿವಸ ಸಹಕಾರಿ ಕ್ಷೇತ್ರ ಇಲ್ಲದೆ ಹೋಗಿದ್ರೆ ಹಣಕಾಸಿನ ಒಂದು ವ್ಯವಸ್ಥೆ, ದೇಶದ ಆರ್ಥಿಕ ಒಂದು ಪರಿಸ್ಥಿತಿ, ಹಣ ಇವತ್ತು ದಿವಸ ರೈತ ಇಟ್ಕೊಂಡಿರ್ತಕ್ಕಂಥ ದುಡ್ಡು ಎಲ್ಲಿ ಇಡಬೇಕು, ಎಲ್ಲಿ ತೆಗಿಬೇಕು, ತನ್ನ ವ್ಯವಹಾರಕ್ಕೆ ಎಲ್ಲಿ ಬದುಕಿಸ್ಬೇಕು, ಎಲ್ಲಿ ಬಳಸಬೇಕು ಅನ್ನೋದನ್ನು ಇವತ್ತು ದಿವಸ ಕಲಿಸಿಕೊಟ್ಟಿರ್ತಕ್ಕಂಥ ಒಂದು ಕ್ಷೇತ್ರ ಸಹಕಾರಿ ಕ್ಷೇತ್ರ. ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ದಿವಸ ಬಹಳ ಜನಗಳಿದ್ದಾರೆ. ಸಹಕಾರಿ ಕ್ಷೇತ್ರ ಇವತ್ತು ಬಹಳ ಜನ ಉದ್ಧಾರನೂ ಮಾಡಿದರೆ ಇವತ್ತು ದಿವಸ ಆ ಸಂಸ್ಥೆಯ ಮುಖಾಂತರ ವಿಶ್ವಾಸ ಇದ್ದಂಥ ಜನ. ಆದ್ರೆ ಈ ಒಂದು ಮಾತನ್ನ ಎಲ್ರಿಗೂ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಸಹಕಾರಿ ಕ್ಷೇತ್ರ ಇವತ್ತು ದಿವಸ ಕೆಲವೊಬ್ಬರು ಬಹಳ ಇವತ್ತು ದಿವಸ ನಾನು ಇಲ್ಲಿ ಮಧ್ಯಾಹ್ನದಾಗ ಒಂದು ಪೌಣೆ ಮೂರಕ್ಕೆ ಬಂದನ್ನ, ಪೌಣೆ ಮೂರಕ್ಕೆ ಬಂದ ನಾನು ನೋಡಿದಾಗ ಇವತ್ತು ದಿವಸ ಇಲ್ಲಿ ಕಲ್ಲೋಳಿಯಲ್ಲಿ ಸಹಿತ ಸರ್ ಸರ್ನ ಇವತ್ತು ಬೆಳ್ಕೊಡೋರಿಗೆ ನನಗೆ ವಾಗ್ವಾದ ಆತಲ್ಲಿ. ಯಾಕಂದ್ರೆ ಈ rate of interest on deposits ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ ನಾವು. ಯಾಕಂದ್ರೆ ಇವತ್ತು ದಿವಸ ಹನ್ನೆರಡು ಪರ್ಸೆಂಟು ಹದಿಮೂರು ಪರ್ಸೆಂಟು ಠೇವನ್ನ ಠೇವಿನ ಮೇಲೆ ಬಡ್ಡಿಯನ್ನು ಹೇಳ್ತಾರೆ. ಹನ್ನೆರಡು ಪರ್ಸೆಂಟು ಹದಿಮೂರು ಪರ್ಸೆಂಟು ಹತ್ತು ಪರ್ಸೆಂಟು ಹನ್ನೊಂದು ಪರ್ಸೆಂಟು ಠೇವಿನ ಮೇಲೆ ಬಡ್ಡಿ ಹೇಳ್ತಾರೆ.
ಆದ್ರೆ ಅವ್ರಿಗೆ ಏನ್ ಗೊತ್ತು, ಈಗ ನಮ್ಮ ಜನರಿಗೆ ಗೊತ್ತಾಗೋದಿಲ್ಲ. ಅವ್ರಿಗೆ ನೀವೇನ್ ಅಸಲು ಇಡ್ತೀರಿ, ಬಡ್ಡಿ ಅನ್ಕಿ ದೂರ ಉಳಿತೆ, ನಿಮ್ಮ ಅಸಲ ಕೊಡುತ್ತಿಲ್ಲ ಅವ್ರಿಗೆ. ಮತ್ತೆ ಬಡ್ಡಿ ಹನ್ನೆರಡು ಬಿಟ್ಟು ಹದಿನೆಂಟು ಅಂದ್ರೆ ನೀವೇನ್ ಮಾಡೋದು, ನಾರೇನ್ ಮಾಡೋದು? ಅದಕ್ಕೆ ಬರೇ ಬಡ್ಡಿ ಹೆಚ್ಚದಲ್ಲಿ ಇಡಕ್ ಹೋಗ್ಬೇಡ್ರಿ. ಸುರಕ್ಷಿತವಾಗಿ ನಮ್ಮ ದುಡ್ಡು ಯಾವ ಸಂಸ್ಥೆಯಲ್ಲಿ ಇಟ್ಟರೆ ಸರಿ ಇರ್ತದ, ಯಾವ ಸಂಸ್ಥೆಯಲ್ಲಿ ಇಟ್ಟರೆ ಮತ್ತೆ ನಮಗ್ ಮರಳಿ ಸಿಗ್ತದ. ಒಂದ್ ಎರಡು ರೂಪಾಯಿ ಬಡ್ಡಿ ಕಡಿಮೆ ಆದ್ರೂ ಸಹಿತ ಚಿಂತೆ ಇಲ್ಲ. ನನ್ನ ದುಡ್ಡು ನಾನು ನನ್ನ ಮಕ್ಕಳ ಮದುವೆಗೆ, ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮನೆ ಕಟ್ಕೊಳ್ಳಿಕ್ಕೆ, ನನ್ನ ಜೀವನ ಆಧಾರಕ್ಕಾಗಿ ಇರಬೇಕು ಅನ್ನೋಂಥ ಭಾವನೆ ಇಟ್ಕೊಂಡು ಇವತ್ತು ದಿವಸ ತಾವು ಬಡ್ಡಿ ರೇಟ್ ಆಫ್ ಇಂಟ್ರೆಸ್ಟ್ ಕಡೆ ತಾವು ಲಕ್ಷ್ಯ ವಹಿಸ್ದೇನೆ ಇವತ್ತು ಸಂಸ್ಥೆ ಯಾರ ಕೈಯಲ್ಲಿದೆ, ಸಂಸ್ಥೆ ಯಾರ ಹತ್ರ ಇದೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಇವತ್ತು ದಿವಸ ತಾವು ತಮ್ಮ ದುಡ್ಡನ್ನಲ್ಲಿ ಇಡುವಂತ ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋದು ಮಾತನ್ನ ಈ ಸಂದರ್ಭ ಹೇಳ್ತಾ, ವಿಶೇಷವಾಗಿ ಸಹಕಾರಿಗಳಲ್ಲಿ ಎರಡು ಜನ ಇದ್ದಾರೆ. ಇವತ್ತು ದೇವರು ಒಂದು ಕಡೆ ಒಂದು ವ್ಯವಸ್ಥೆಯನ್ನು ಮಾಡ್ತಾನೆ, ಸುರರು ಸುರರು ಮತ್ತು ಅಸುರರು. ಸುರರು ಅಂದ್ರೆ ದೇವರು, ದೇವರುಗಳು ಮತ್ತು ರಾಕ್ಷಸರು. ಇಬ್ಬರಿಗೂ ಕೈ ಉಣಿಸದ ಊಟ ಮಾಡೋದು, ಕೈ ಮಡಿಸುವಂಗಿಲ್ಲ, ಕೈ ಮಡಿಸದ ಊಟ ಮಾಡೋದು ಜಿದ್ದಿಡ್ತಾನ. ಆಮೇಲೆ ಒಂದ್ ಕಡೆ ಎಲ್ಲ ಇವರು ರಾಕ್ಷಸರು ಕೊಂಡಿರ್ತಾರ, ಒಂದ್ ಕಡೆ ಎಲ್ಲ ದೇವರು ಕೊಂಡಿರ್ತಾರ. ಮತ್ತ ಅದ ಕೈ ಮಡಿಸದ ಊಟ ಮಾಡ್ಬೇಕು, ಚಾಲೂ ಮಾಡಿರ್ತಾನ. ಇವ್ ರಾಕ್ಷಸರೆಲ್ಲ ಹಿಂಗ ಹಿಡ್ಕೋತಾರ, ಹಿಂಗ ನೇರವಾಗಿ ಮ್ಯಾಗ ಹೋಗಿ ಎಬ್ಬಿಸಿ ಬಿಟ್ಬಿಡ್ತಾರ. ಕೈ ಮಡ್ಸಬಾರ್ದಲ್ಲ, ಹಿಂಗ ಮ್ಯಾಗ ಬಿಟ್ ಬಿಟ್ಬಿಡ್ತಾರ. ಅದು ಮಾರಿ ಮ್ಯಾಗ, ಗಡ್ಡದ ಮ್ಯಾಗ, ತಲಿ ಮ್ಯಾಗ ಅಲ್ಲಿ ಇಲ್ಲಿ ಬಿದ್ದು ಅರ್ಧ ಬಾಯಾಗ ಹೋಗ್ತೈತಿ, ನಾಲ್ಕನೇ ಬಾಯಾಗ ಹೋಗ್ತೈತಿ, ಬಾರಾಣೆ ತೆಳಗ್ ಬೀಳ್ತೈತಿ. ಅಂದ್ಕೂಡ ಆಯ್ತಪ್ಪ ಅಂದ್ಕೂ ಕುಂಡ್ರಸ್ತಾರ. ಆಮೇಲೆ ದೇವ್ರಿಗೆ ಹೇಳ್ತಾರೆ, ನೀವು ಮಾಡ್ರಪ್ಪ ಮತ್ ನೀವು ಮಾಡ್ರ ಅಂದ್ಕೂಡ್ಲೆ ಅವ್ರಿಬ್ರು ಏನ್ ಮಾಡ್ತಾರೆ, ದೇವ್ರುಗಳು ಎದ್ರ ಬದ್ರ ಕೊಂಡ್ತಾರೆ. ಅವನು ತಗೊಂಡ್ ಬಂದ ಇವನ್ ಬಾಯಿಗೆ ಹಿಡ್ತಾನೆ, ಅವನ್ ತಗೊಂಡ್ ಬಂದ ಇವನು ಬಾಯಿಗೆ ಹಿಡ್ತಾನೆ. ಇದೇ ಒಂದು ಸತ್ಕಾರ, ಇದೇ ಒಂದು ಸಹಕಾರ. ಒಂದ್ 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 ಅಗಳ ನಾಶ ಆಗದ, ಒಂದ್ ಅಗಳ ನಾಶ ಆಗದ ಅವನು ಸ್ವಲ್ಪ ಸರದ್ ಕೊತ್ತ, ಇವು ಸರದ್ ಕೊತ್ತ, ಅವನ್ ಬಾಯಾಗ ತುತ್ತು ಇವ್ ಹಾಕಿದ, ಇವನ್ ಬಾಯಾಗ ತುತ್ತು ಅವ ಹಾಕಿದ, ಅಣ್ಣ ಹಂಡ್ರೆಡ್ ಪರ್ಸೆಂಟ್ ಯುಟಿಲೈಸ್ ಆಗ್ತದೆ. ಇದು ಜನ ಇವತ್ತು ದಿವಸ ಭೂಮಿ ಮ್ಯಾಗದ. ಆ ಒಂದ್ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಿಮಗೊಂದು ಮಾತನ್ನು ಹೇಳ್ಬೇಕಾದ್ರೆ, ಇವತ್ತು ದಿವಸ ನಿಮ್ಮ ಒಂದು ಈ ಕಲ್ಲೋಳಿಯಲ್ಲಿ ಬಹುಶಃ ಹನುಮಪ್ಪನ ಆಶೀರ್ವಾದ ಬಹಳ ಐತಿ. ಯಾಕಂದ್ರೆ ಹಿಂದೊಂದು ದೇವ್ರ ಕತ್ತಿ ಹೇಳ್ತಿದ್ರು, ಒಬ್ಬ ನೀವು ಕಲ್ಲೋಳಿ ಮುದುಕಿ ಭಯಂಕರ ಹನುಮಪ್ಪ ನೆನ್ಸಾಕತ್ಲತ್ತ. ಮುಂಜಾನೆ ಹೇಳುದ್ರು ಹನುಮಪ್ಪ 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 ಅಂದ್ಕೊಳ್ಳ ಅವ ಎತ್ತರ ಆದತ್ತ. ಎಟ್ಟು ಕಾಳಗದ ಮುದುಕಿದ, ಮೂರು ವರ್ಷ ನಾಲ್ಕು ವರ್ಷ ಹತ್ತು ವರ್ಷ ನಾನು ಬಿಡೋಳತ್ತೆ. ಕಡೆಗೆ ಸಿಟ್ಟಿಗೆ ಹೋಗಿ ಉದಯ ಆದೆವು. ಯಾಕ ಎಟ್ಟು ಕಾಳಾಗತ್ತಿದೆ ಏನೈತಿ ಅಂತ ಹೇಳೋದು. ಇಲ್ಲೋ ಯಪ್ಪ ನಾನು ಭಾಳ ಅದಾವು. ಏ ಭಾಳ ಇದ್ರೆ ಹೇಳುವಂಗಿಲ್ಲ, ಒಟ್ಟು ಒಂದ್ ಏನ್ ಬೇಕಾದ ಕೇಳಿ, ಒಂದೇನು ಬೇಕಾದ ಕೇಳ ಅಂದ ಕೂಡಲೇ ಆಕಿಗೆ ಸಮಸ್ಯೆ ಇರ್ತಾವ. ಆಕಿ ಏನ್ ಸಮಸ್ಯೆ ಇರ್ತದಿ, ಕಂಡಾಪಟ್ಟಿ ಬಡತನ ಇರ್ತತಿ.
ಸೊಸಿಗಿ ಮಕ್ಕಳಾಗಿರಂಗಿಲ್ಲ, ಈಕಿಗೆ ಕಣ್ಣು ಕಾಣ್ತಿರಂಗಿಲ್ಲ. ಇವು ಮೂರು ಒಂದ ಕೇಳಂದ ಬಾವ, ಇವು ಮೂರಾಗ ಏನು ಒಂದ ಕೇಳಂದ ಮತ್ತೆ ಹೆಂಗ್ ಮಾಡೋದು ಅಂದ್ಕೂಡಲೇ ಮುದುಕಿ ಬಹಳ ಚಾಪ್ಟರ್ ಇರ್ತೈತೆ. ಆಕೆ ಏನ್ ಮಾಡ್ತಾಳೋ, ಒಂದ ಕೇಳಂದ ಏ ಹನುಮಪ್ಪ, ಹಾ ಒಂದ ಕೇಳ, ಏನಿಲ್ಲಪ್ಪ ನನ್ನ ಮೊಮ್ಮಕ್ಕಳು ಬಂಗಾರ ತಾಟ್ನ್ಯಾಗ ಉಣ್ಣೋದು ಈ ಕಣ್ಣಿನಿಂದ ನಾನು ನೋಡ್ಬೇಕಪ್ಪ ಅಂತ ಕೇಳಿಬಿಡ್ತ. ಹನುಮಪ್ಪತ ನೋಡಿ ಎಷ್ಟು ಹರಾಮ್ ಕೂಡ ಮುದುಕಿದ, ಒಂದ ಬರ್ತ ನನ್ನ ಕಡದ್ಲಂತ ಹೇಳಿ. ಹೌದು, ಮೂರು ಆತು. ಮೊದ್ಲು ಬರ್ತಾನಿತ್ತ ಬಂಗಾರ ತಾಟ್ ಕೇಳು, ಸೊಸಿಗೆ ಮಕ್ಕಳಾಗಿರ್ಕಿಲ್ಲ, ಮೊಮ್ಮಕ್ಕಳು ಬೇಕಂದು ಬಂಗಾರ ತಾಟ್ನ್ಯಾಗ ಊಟ ಮಾಡೋದು ನಾ ಕಣ್ ತುಂಬ ನೋಡ್ಬೇಕು, ಅದು ಮೂರು ಕಟ್ಟದಕ್ಕೆ. ಹಂಗ ನೀವು ಕಲ್ಲೊಳ್ಳಿ ಅವರದು ಒಂದ ಬರ್ತಾ ಬೇಡ ಮೂರು ಕಡಿತೀರಿ ಅನ್ನೋ ಮಾತನ್ನ ಈ ಸಂದರ್ಭದಾಗ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ರಿ. ಅಂತ ಒಂದು ಜನ ಬಹಳ ಸಹೃದಯಿಗಳು, ಸಹೃದಯಿಗಳು ಇವತ್ತಿನ ದಿವಸ ಬಹುಶಃ ಮೂಡಲಗಿ ತಾಲೂಕ, ಗೋಕಾಕ್ ತಾಲೂಕಿನಲ್ಲಿ ಸಾಕಷ್ಟು ಸಹೃದಯಗಳಿದ್ರು ಸಹಿತ ಅವರಿಗೆ ಇವತ್ತು ಬೇಕಾದಂತ ಸೌಲಭ್ಯಗಳನ್ನ ಕೊಡುವಂತ ನಿಟ್ಟಿನಲ್ಲಿ ಇವತ್ತು ಈರಣ್ಣ ಕದಾಡಿ ಅವರು ತಮ್ಮದೇ ಆಗಿರ್ತಕ್ಕಂಥ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡೋದ್ರ ಮುಖಾಂತರ ತಮಗೆಲ್ಲಾ ರೀತಿಯ ಆರ್ಥಿಕ ಸಹಾಯ ಸಹಕಾರಗಳನ್ನ ಅವ್ರ ಜೊತೆಗೆ ಬಸವೇಶ್ವರ ಬ್ಯಾಂಕ್, ಮತ್ತೊಂದು ಬ್ಯಾಂಕ, ಇನ್ನೊಂದು ಬ್ಯಾಂಕ, ನಮ್ಮ ಬಾಗೇವಾಡಿ ಬ್ಯಾಂಕ್ ಒಂದೈತಿ. ಸಾಕಷ್ಟು ಜನ ಇವತ್ತು ದಿವಸ ಆರ್ಥಿಕವಾಗಿ ನಾವು ಸಹಾಯ ಸಹಕಾರ ಮಾಡುವಂತ ವ್ಯವಸ್ಥೆಯನ್ನು ಮಾಡ್ತಾ ಇದೀವಿ. ಅದ್ರ ಸದುಪಯೋಗ ಆಗ್ಬೇಕು. ಆ ಸಹಕಾರಿ ಕ್ಷೇತ್ರದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ದುಡ್ಡಿನ ಸದುಪಯೋಗ ಆಗೋದ್ರ ಮುಖಾಂತರ ಇವತ್ತು ನಿರುದ್ಯೋಗಿತನ ಬಹಳ ಆಗ್ತಾ ಇದೆ. ಆ ನಿರುದ್ಯೋಗ ನಿರುದ್ಯೋಗಿತನ ಇವತ್ತು ದಿವಸ ನಡೆಸಬೇಕಾದ್ರೆ, ನಿರುದ್ಯೋಗಿತನ ನಿವಾರಿಸಬೇಕಾದ್ರೆ ಇವತ್ತು ಯುವಕರು ಮುಂದೆ ಬರಬೇಕು. ಇದೀಗ ನಂಜೇಗೌಡರು ಹೇಳಿದ್ರು, ನೀವು ಮುಂದೆ ಬರ್ರಿ, ಸಹಕಾರಿ ಕ್ಷೇತ್ರದಲ್ಲಿ ಬನ್ನಿ, ಸಹಕಾರಿ ಕ್ಷೇತ್ರ ಸ್ಥಾಪನೆ ಮಾಡಿ. ಅದ್ರ ವಿಶೇಷವಾಗಿ ಈರಣ್ಣ ಕದಾಡಿ ಅವರು ಅರವತ್ತು ಕೋಟಿ ರೂಪಾಯಿ ಕೇವಲ ಹೆಣ್ಣು ಮಕ್ಕಳ ವಲಯದಾಗ ಕೊಟ್ಟಿದ್ದಾರೆ. ಅಂದ್ರೆ ಇವತ್ತು ದಿವಸ ಹೆಣ್ಣು ಮಕ್ಕಳು ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈರಣ್ಣ ಕದಾಡಿ ಅವರು ಅರವತ್ತು ಕೋಟಿ ರೂಪಾಯಿ ಹಣವನ್ನು ಕೊಟ್ಟಿದ್ದಾರೆ. ಅದ ಬೇಕಾದ್ರೆ ನಾವು ಗಂಡು ಮಕ್ಕಳಿಗೆ ಕೊಡೋದಿಲ್ಲ, ನಮಗೊಂದು ಅರವತ್ತು ಕೊಡಕ್ ಬಾ, ನಾವೇನ್ ತಪ್ಪು ಮಾಡಿದ್ವಿ, ಕೊಡ ಅರವತ್ತು, ಅರವತ್ತಕ್ಕೆ ನೂರ ಇಪ್ಪತ್ತು ಕೊಡ್ತೀವಿ ಕೊಡ. ಆದ್ರೆ ಇಟ್ಟೇನ ನಿಮ್ಮ ನಮ್ಮ ವರ್ಷ ವರ್ಷ ನಮ್ಮನ್ನ ಮಾತ್ರ ಹುಡುಕಾಡ್ಬೇಕು ನೀವು. ನಾವ್ ಯಾವ ಮಕ್ಕಳಿಂದ ಕೈ ಸಿಗೋದಿಲ್ಲ. ಯಾಕಂದ್ರೆ ಹೆಣ್ಮಕ್ಳು ಹೆಣ್ಮಕ್ಳು ಇವತ್ತು ದಿವಸ ಉಳಿತಾಯದ ಮತ್ತೊಂದು ಹೆಸರೇ ಹೆಣ್ಮಗಳು ಉಳಿತಾಯ. ಇವತ್ತು ದಿವಸ ಅವ್ರ ಕೈಯಾಗ ಶಂಬರ್ ರೂಪಾಯಿ ಕೊಡ್ರಿ, ಸಂತಿ ಮಾಡಕ್ ಕಳಿಸ್ರಿ. ಇವತ್ತು ಪ್ಯಾಟ್ಯಾಗ ಓಡಿ ಆ ಬೇಡಿ ಹಿಡಿದು ಕೇಳಿ ಮತ್ತೊಂದ್ ನಾಲ್ಕು ಅಂಗಡಿ ತಿರುಗಾಡಿ ನೂರು ರೂಪಾಯಿಗೆ ಬರುವಂತ ಸಾಮಾನು ಅರವತ್ತು ರೂಪಾಯಿದಾಗ ಖರೀದಿ ಮಾಡ್ಕೊಂಡು ನಲವತ್ತು ರೂಪಾಯಿ ಉಳಿಸ್ಕೊಂಡು ಅಕ್ಕಿ ಡಬ್ಬ್ಯಾಗೋ ಹಿಟ್ಟಿನ ಡಬ್ಬ್ಯಾಗೋ ಎಲ್ರು ಹಾಕಿ ಇರ್ತಾರ. ಈಗ ನಮ್ ಕೈಯಾಗ ಶಂಬರ ಶಂಬರ್ ಶಂಬರ್ ಹರ್ಷ ಯಾವರ ಬೇಡಾದ್ರೆ ಇನ್ನೊಂದು ಶಂಬರ್ ಸಾಲ ಮಾಡಿ ಎಲ್ಲಾ ಕುಲ್ಲ ಮಾಡಿ ಸಂಜೆ ಮುಂದೆ ಕೈ ಹಿಡ್ಕೊಂಡು ಯಾವರ ಮನೆಗೆ ಬಂದ್ ಬಿಟ್ಟು ಹೋಗ್ಬೇಕ. ಅಲ್ಲಿ ತನಕ ಆಟ ನಾವು ಉದ್ಧಾರ ಆಗ್ತೀವಿ.
ಅಂದ್ರೆ ಇದು ಗಂಡು ಮಕ್ಕಳ ಪರಿಸ್ಥಿತಿ, ಅದು ಹೆಣ್ಮಕ್ಳ ಪರಿಸ್ಥಿತಿ. ಇದು ವಿಶೇಷವಾಗಿ ಹೆಣ್ಮಕ್ಳು ಇವತ್ತು ಉಳಿತಾಯ. ನಾವು ಸಣ್ಣವ್ರದಾಗ ನೋಡಿದ್ವಿ, ಇವತ್ತೇನು ಬಹಳ ಇವತ್ತು ಪರಿಸ್ಥಿತಿ ಬಹಳ ಬದಲಾಗ್ಯದ. ಇವತ್ತು ಹೆಣ್ಮಕ್ಳು ಮೊದಲು ಜರ ಸೀರೆ ಉಡ್ತಿದ್ರು. ಈ ಬಾಂಡೆ ಅದು ಮಾರಾಕ್ ಬಂದ್ರೆ ಜರ ಸೀರೆ ಕೊಟ್ಟು ಇವತ್ತು ದಿವಸ ಹೊಸ ಬಾಂಡೆಗಳು ಕೊಟ್ಟು ಓದ್ತಿದ್ವಿ. ನಾವು ಸಣ್ಣಾಗಿದ್ದಾಗ ನಮ್ಮ ಆಯಿ ಅದು ತಲಿ ಕೊತ್ತಿದ್ರು, ಹತ್ರ ಹಿಂಗ್ ಕೂದ್ಲ ಎಳ್ದು ಗೋಡ್ಯಾಗ ಸುಸ್ತಿದ್ರು. ಅದನ್ನ ಉಮೇಶ್ ಕತ್ತಿ ರಮೇಶ್ ಕತ್ತಿ ಇಬ್ರು ಇವತ್ತು ತುಡು ಮಾಡಕ್ ಅವ್ರ. ಹದಿನೈದು ತುಡು ಮಾಡಕಂದ್ರೆ ನೀವೇನು ಕೂದಲಿನ ಸಾವುಕಾರ ಏನ್ ಬಗಿರಿ ಬರ್ತೈತೆ ನೋಡ್ರಿ ನೀವು. ಅದನ್ನು ತುಡುಗ್ ಮಾಡಕ್ ಇಬ್ರು ನಂಬರ್ ಹಚ್ಚಾರ. ತಲೆಯಾಗಿನ ಕೂದ್ಲ ಅವ್ ಹಿಕ್ಕೊಂಡದು ಕೂದ್ಲ ತುಡುಗ್ ಮಾಡಕ್ ನಂಬರ್ ಹಚ್ಚಾರ. ಅದನ್ನ ತುಡುಗ್ ಮಾಡಿ ಬೊಂಬೈ ಮಿಟ್ಟದ ಬರೋ ಆ ಕೂದ್ಲಾ ಕೊಯ್ತಾರ ಉಂಗುರ ಗಡಿಯಾಳ ಮಾಡಿ ಕಟ್ತಿದ್ದಾವ್. ನಿಮ್ಗೆ ಗೊತ್ತೈತಿಲ್ಲ ಗೊತ್ತಿಲ್ಲ ನಂಗೆ, ಬಾಳ ಮಂದಿ ಗೊತ್ತಿರ್ಬೇಕು. ಅವ ಜಿಗಟಿರ್ತೈತಿ ನೋಡೋದಕ್ಕೆ ಉಂಗುರ ಗಡಿಯಾಳ ಹಾವ ಏನೋ ಮಾಡ್ತಿದ್ದ. ಅಂದ್ರೆ ಅಂತ ದಿನಮಾನಗಳು ನಾವು ನೋಡಿದ್ವಿ. ವಿಶೇಷವಾಗಿ ಅದು ಒಂದು ಉಳಿತಾಯದ ಪದ್ಧತಿ, ಉಳಿತಾಯದ ಒಂದು ಯೋಜನೆ. ಇವತ್ತು ಉಳಿತಾಯ ಮಾಡುವಂತ ಒಂದು ವ್ಯವಸ್ಥೆಗೆ ನಾವು ಸಹಿತ ಸಹಕಾರವನ್ನು ಕೊಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಒಂದು ಭಾಗದಲ್ಲಿ ಪ್ರತಿಯೊಬ್ಬರಿಗೂ ಸಹಕಾರಿ ಕ್ಷೇತ್ರ, ಇವತ್ತು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್, ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಬಹುಶಃ ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೈದು ತೊಂಬತ್ತಾರರಲ್ಲಿ ಮುಚ್ತು, ಬಂದಾತು, ಡಿಪಾರ್ಟ್ ತಕ್ಕೋರಿ ಖುಲ್ಲಾ ಆತು, ಬ್ಯಾಂಕ್ ಬಂದ್ ಆತು ಅನ್ನುವಂಥ ಪರಿಸ್ಥಿತಿಯಲ್ಲಿದ್ದಾಗ ನನ್ನ ಕೊಳ್ಳಾಗ ಸತ್ ಹಾವಾಕ್ ಕೊಟ್ಟು ಜೀವಂತ ಇಲ್ಲ ಹಾವಕ್ಕ ಅದನ್ನ ಕೊಳ್ಳಾಗ ಹಾಕಿರು. ಹೆಂಗಾರ ಮಾಡಿದ ಮಗನ ಜೀವಂತ ಮಾಡಂದ್ರು. ಯಾವರ ಬರ್ರು ನೀವ ಜೀವಂತ ಮಾಡಿದ್ರು ಒಬ್ಬ ಅಧ್ಯಕ್ಷ ಆಗಕ್ ಬರೋರು ಮಕ್ಕಳು. ಏ ನೀನಾಗ, ಯಾಕೆ ಜೀವಂತ ಇಲ್ಲ ಅದಕ್ಕೆ ಹಿಂಗ್ ಸೋತ್ ಬಿದ್ದಿತ್ತ ನೀನಾಗ ಮಗನ ಹಾಕ್ತಾರ. ಅದನ್ನ ನಾನು ಕೊಳ್ಳಾಗ ಸುತ್ತರು. ಆದ್ರೂ ಸಹಿತ ಅಲ್ಲಿರ್ತಕ್ಕಂಥ ಸಿಬ್ಬಂದಿ, ಜಿಲ್ಲೆಯಲ್ಲಿರ್ತಕ್ಕಂಥ ಪಕ್ಷಾತೀತವಾಗಿರ್ತಕ್ಕಂಥ ಎಲ್ಲ ಹಿರಿಯ ಸಹಕಾರಿಗಳ ಮಾರ್ಗದರ್ಶನ, ಅಲ್ಲಿಯ ಸಿಬ್ಬಂದಿಗಳ ಸಹಕಾರ, ಗ್ರಾಹಕರ ಸರ್ಕಾರ ಎಲ್ಲವನ್ನು ಪಡ್ಕೊಳ್ಳೋದ್ರ ಮುಖಾಂತರ ಅದೇನು ಮುಚ್ಚುವಂತ ಬ್ಯಾಂಕನ್ನು ಎರಡ್ ಸಾವಿರದ ಐದು ಆರರಲ್ಲಿ ಸಂಪೂರ್ಣ ನಷ್ಟದಿಂದ ಹೊರಗೆ ತರೋದ್ರ ಮುಖಾಂತರ ಇವತ್ತಿಗೆ ಆ ಸಂಸ್ಥೆಯನ್ನು ಉಳಿಸಿರ್ಬೇಕಾದ್ರೆ ಮುಖಾಂತರ ನನಗೆ ನನ್ನ ಕೈಯಾಗ ಕೊಟ್ಟಂತ ದಿವಸದಲ್ಲಿ ಕೇವಲ ಐದುನೂರ ನಲವತ್ತ ನಾಲ್ಕು ಕೋಟಿ ದುಡಿಯುವ ಬಂಡವಾಳ ಇತ್ತು. ಐದುನೂರ ನಲವತ್ತ ನಾಲ್ಕು ಕೋಟಿ ದುಡಿಯುವ ಬಂಡವಾಳ ಇತ್ತು. ಆದ್ರೆ ಇವತ್ತು ದಿವಸ ನಾನು ಬಿಟ್ಟು ಆರು ತಿಂಗಳಾಯ್ತು. ಇವತ್ತು ನಾ ಬಿಡುವಂತ ಸಂದರ್ಭದಲ್ಲಿ ಆ ಸಂಸ್ಥೆಯ ದುಡಿಯುವ ಬಂಡವಾಳ ಆರ್ ಸಾವಿರದ ಎಂಟುನೂರು ಕೋಟಿ ಇತ್ತು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆದ್ರೆ ಸುರರು ಅಸುರರು ಕತಿ ಹೇಳಿಲ್ಲ, ಈಗ ಇಬ್ಬರು ಬೆನ್ನ ಇತ್ತಾರ ಅದಕ್ಕೆ. ಯಾಕಂದ್ರ ಅವಾಗ ಬರ್ರು ಅಧ್ಯಕ್ಷರಾಗರು ಅಂತ ಕರೆದ್ರೆ ಒಬ್ಬ ಬರ್ಲಿಲ್ಲ. ಈಗ ನಾ ಆಗತ್ತಾನೆ ನೀ ಆಗತ್ತಾನೆ, ಆರು ತಿಂಗಳದ ಪ್ರಚಾರ ಚಾಲೂ ಅದ. ಯಾಕಂದ್ರೆ ಐತೆ ಅಲ್ಲಿ ಕಂಡಾಪಟ್ಟಿ ಐತೆ ಜಡಿಬೇಕಂತ ಹೇಳಿ ಫುಲ್ಲ ತಿರುಗಾಡಕತ್ತ.
ಬೇಕಾದ ಜಾಡ್ಸಾಕತ್ತಿದ್ದಾರೆ. ಆದ್ರೆ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆ ಸಂಸ್ಥೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಇವತ್ತಿನ ದಿವಸ ಆ ಸಂಸ್ಥೆಯ ಮೇಲೆ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಐವತ್ತು ಲಕ್ಷ ಜನ ಬದುಕಿದ್ದಾರೆ, ಅಥವಾ ನಿಮ್ಮೂರಾಗನು ಇಪ್ಪತ್ತು ಸಾವಿರ ಜನ ಬದುಕಿದ್ದಾರೆ ಅನ್ನೋ ಮಾತನ್ನು ಸಹಿತ ನಾವು ಲಕ್ಷ್ಯದಾಗಿಡಬೇಕಾಗ್ತದೆ. ಇವತ್ತು ಆ ಒಂದು ಬ್ಯಾಂಕಿನ ಮೇಲೆ ಐವತ್ತು ಲಕ್ಷ ಜನ, ಐವತ್ತು ಲಕ್ಷ ಕುಟುಂಬಗಳು ಇವತ್ತು ದಿವಸ ಬದುಕಿದಾವೆ. ಆ ಬ್ಯಾಂಕಿಗೆ ಏನಾದ್ರು ತೊಂದರೆ ಆದ್ರೆ ಇವತ್ತಿನ ದಿವಸ ಈ ಐವತ್ತು ಲಕ್ಷ ಕುಟುಂಬಗಳು ಹಾದಿ ಮ್ಯಾಗ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲಾ ತಾಲೂಕಿನ, ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಹದಿನೈದು ತಾಲೂಕಿನ ಜನರಿಗೆ ನಾವು ವಿನಂತಿಯನ್ನು ಮಾಡಿಕೊಡ್ತಾ ಇದ್ದೇನೆ. ಇವತ್ತಿನ ದಿವಸ ಒಂದ್ ಸೊಸೈಟಿಗೆ ಒಂದ್ ಲಾಖ, ಒಂದ್ ಸೊಸೈಟಿಗೆ ಐವತ್ ಸಾವಿರ, ಒಂದ್ ಸೊಸೈಟಿಗೆ ಎರಡ್ ಲಕ್ಷ, ಒಂದ್ ಸೊಸೈಟಿಗೆ ಮೂರ್ ಲಕ್ಷ, ಒಂದ್ ಸೊಸೈಟಿಗೆ ಐದ್ ಲಕ್ಷ ಮನುಷ್ಯ ಬಂದ್ರೆ ಕೊಡಕತ್ತಾರ. ಆದ್ರೆ ಇದನ್ನ ಕೊಟ್ಟದ್ದು ಏನ್ರಿ ಮತ್ತೆ ತೆಗಿಯಾರ ನಾಳೆ ಅವ್ರು ಇದನ್ನ ಕೊಟ್ಟದ್ದು ನಾಳೆ ಅವ್ರು ತೆಗಿಬೇಕಾಕೈತಿ. ಅದ್ರ ಸಲುವಾಗಿ ಇವತ್ತಿನ ದಿವಸ ಹದಿನೈದು ತಾಲೂಕಿನ ಎಲ್ಲ ನನ್ನ P K P S sir, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಹನ್ನೊಂದು ಹನ್ನೊಂದು ನೂರು ಪಿ ಕೆ ಪಿ ಎಸ್ಗಳು ಅದಾವ. ಹನ್ನೊಂದು ನೂರು ಪಿ ಕೆ ಪಿ ಎಸ್ಗಳು ಹದಿನೈದು ತಾಲೂಕಿನಲ್ಲಿ ಅದಾವ. ಎಲ್ಲಾ ತಾಲೂಕಿನವ್ರಿಗೆ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಒಳ್ಳೆಯ ನಿರ್ದೇಶಕನ ಆಯ್ಕೆ ಮಾಡಿಕೊಟ್ರು. ಇವತ್ತು ಪಕ್ಕದ ಧಾರವಾಡ, ಧಾರವಾಡ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಇದು ನಮ್ಮ ಮುಚ್ಚು ಟೈಮ್ದಾಗ ನಾ ಬೆನ್ನತ್ತಿ ನಿಮ್ ಸಹಕಾರದಿಂದ ನಾ ಬೆನ್ನತ್ತಿ ಉಳಿಸಿನಿ. ಆದ್ರೆ ಧಾರವಾಡ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಉಳಿಲಿಲ್ಲ. ಹೀಗಾಗಿ ಒಂದು ಪೈಸೆ ಅವ್ರಿಗೆ ಸಾಲ ಮನ್ನಾ ಎತ್ರದು ಉಪಯೋಗನೇ ಅವ್ರಿಗೆ ಉಪಯೋಗ ಸಿಗಲಿಲ್ಲ. ಆದ್ರೆ ಇವತ್ತು ಇದೇ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ಮುರುಗೋಡನ ಮಹಾಂತ ಅಜ್ಜನ ಆಶೀರ್ವಾದ ಮುಖಾಂತರ ಉಳಿದು ಬೆಳೆದ್ರ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಮೂರು ಲಕ್ಷ ಎಂಬತ್ತೊಂದು ಸಾವಿರ ರೈತರಿಗೆ ಏನು ಕಾಲ ಕಾಲಕ್ಕೆ ಯಡಿಯೂರಪ್ಪನವ್ರ ಸರ್ಕಾರ, ಇವ ಜಗದೀಶ್ ಶೆಟ್ಟರ್ ಅವ್ರ ಸರ್ಕಾರ, ಕುಮಾರಸ್ವಾಮಿ ಅವ್ರ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ನಾಲ್ಕು ಸಲ ಏನು ಮನ್ನಾ ಮಾಡಿದ್ರು, ಸಾಲ ಮನ್ನಾ ಮಾಡಿದ್ರು. ಆ ನಾಲ್ಕು ಸಲದ ಮನ್ನಾ ಕೂಡಿ ಮೂರು ಲಕ್ಷ ಎಂಬತ್ತೊಂದು ಸಾವಿರ ರೈತರಿಗೆ ಮೂರ್ ಸಾವಿರದ ಎರಡು ನೂರ ಎಂಬತ್ತು ಕೋಟಿ ರೂಪಾಯಿ ನಿಮ್ಮ ಊರಿಗೆ ಬಂದು ಬಿದ್ದೈತೆ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದ್ರ ಜೊತೆಗೆ ಆ ಸಂಸ್ಥೆ ಇವತ್ತು ದಿವಸ ಬೆಳಗಾವಿ ಜಿಲ್ಲೆಯಲ್ಲಿ ನಾಲ್ಕು ಲಕ್ಷ ಐವತ್ತೆಂಟು ಸಾವಿರ ರೈತರಿಗೆ ಮೂರು ಸಾವಿರದ ಆರ್ನೂರು ಕೋಟಿ ರೂಪಾಯಿ ಇವತ್ತು ದಿವಸ ಶೂನ್ಯ ದರದ ಬಡ್ಡಿದ ಬಡ್ಡಿ ರಹಿತವಾಗಿರ್ತಕ್ಕಂಥ ಸಾಲವನ್ನ ಪ್ರತಿಯೊಬ್ಬ ರೈತರಿಗೆ ಕೊಟ್ಟಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ರೈತ ಇವತ್ತು ದೇಶಕ್ಕೆ ಅನ್ನ ಹಾಕುವಂತ ದೇಶಕ್ಕೆ ಅನ್ನ ಹಾಕುವಂತ ಒಬ್ಬ ರೈತ ನೇಗಿಲ ಯೋಗಿ ಅನ್ನ ಹಾಕಿ ನಿಮ್ದೆಲ್ಲರಿಗೂ ಹೊಟ್ಟೆ ತುಂಬೈತೆ ಅನ್ನೋ ಅಂತ ಕೇಳಿದ ನಂತರ ಉಳಿದ್ರೆ ಒಂದು ತುತ್ತು ಉಣ್ಣುವಂತ ಯಾವ್ದಾದ್ರು ಕುಲ ಇದ್ರೆ ಅದು ಕೇವಲ ರೈತ ಕುಲ ಅನ್ನುವಂತ ಮಾತನ್ನ ಇವತ್ತಿನ ಸಲ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಡೀ ದೇಶಕ್ಕೆ ಅನ್ನ ಹಾಕಿ ಇಡೀ ದೇಶಕ್ಕೆ ಅನ್ನ ಹಾಕಿ ಎಲ್ಲರದು ಹೊಟ್ಟೆ ತುಂಬೈತೇನ್ರಪ್ಪ, ನಾನ ನನ್ನ ಮನೆಯವರ ಉಣ್ಣುನೇನಪ್ಪ ಅಂತ ನಿಮ್ಮನ್ನ ಕೇಳಿ ಉಣ್ಣುವಂತ ಯಾವ್ದಾದ್ರು ಕುಲ ಇದ್ರೆ ಇವತ್ತು ದಿವಸ ಕೇವಲ ರೈತ ಕುಲ ಮಾತ್ರ ಅನ್ನುವಂತ ಮಾತನ್ನ ಈ ಸಂದರ್ಭ ನಾವು ಹೇಳ್ಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ ಪಿ ಕೆ ಪಿ ಎಸ್ ನ ಸನ್ಮಾನಿತ ಎಲ್ಲ ಪಿ ಕೆ ಪಿ ಎಸ್ ನ ಎಲ್ಲ ಸನ್ಮಾನಿತ ಆಡಳಿತ ಮಂಡಳಿಗೆ ವಿನಂತಿ ಮಾಡ್ಕೋತೀವಿ. ನೀವು ಆಡಳಿತ ಮಂಡಳಿಯವರು ಅವಿರೋಧವಾಗಿರ್ತೀರೋ ಅಥವಾ ಚುನಾವಣೆ ಆಗಿರ್ತದನೋ ಆಯ್ಕೆ ಆಗಿ ಬಂದಿರ್ತೀರಿ. ಆಯ್ಕೆ ಆದ ಬಂದಾಗ ಒಬ್ಬನ ಹೆಸರಲ್ಲಿ ಠರಾವು ಕೊಡ್ಬೇಕು. ಹದಿನೈದು ತಾಲೂಕುಗಳಲ್ಲಿ ಹನ್ನೊಂದು ನೂರು ಪಿ ಕೆ ಪಿ ಎಸ್ ಗಳಲ್ಲಿ ಆಡಳಿತ ಮಂಡಳಿ ಒಬ್ಬನ ಹೆಸರಲ್ಲಿ ಠರಾವು ಕೊಡ್ಬೇಕು. ಆ ಒಬ್ಬನ ಹೆಸರಲ್ಲಿ ಠರಾವು ಕೊಟ್ಟಾಗ ಆ ಒಬ್ಬ ಹೋಗಿ ಐವತ್ತು ಸಾವಿರ ಕೊಟ್ಟನೆ, ಒಂದ್ ಲಾಕ್ ಕೊಟ್ಟನೆ, ದೀಡ್ ಲಾಕ್ ಕೊಟ್ಟನೆ, ಎರಡ್ ಲಾಕ್ ಕೊಟ್ಟನೆ, ಮೂರ್ ಲಾಕ್ ಕೊಟ್ಟನೆ, ಐದ್ ಲಾಕ್ ಕೊಟ್ಟನೆ ಅಂತ ಹೇಳಿ ಅವನ್ ಒಬ್ಬನ ಖರೀದಿ ಮಾಡೋದು ಮಾಡ್ತಾರೆ. ಅವನ್ ಒಂದೇ ಉಡಿ ತುಂಬಿಸೋತ. ದಯಮಾಡಿ ಅಂತ ಮನೋಸ್ಥಿತಿಯಿಂದ ಹೊರಗೆ ಬನ್ನಿ. ಐವತ್ ಸಾವಿರ, ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ, ನಾಲ್ಕು ಲಕ್ಷ, ಐದ್ ಲಕ್ಷ ಕಡೆ ತಾವು ಆಸೆ ಮಾಡಬೇಡ್ರಿ. ಒಳ್ಳೆ ಜನರಿಗೆ ಇವತ್ತು ನೀವು ಆಶೀರ್ವಾದ ಮಾಡ್ರಿ. ನಿಮ್ ಉಡಿ ತುಂಬುದಲ್ಲ, ನಿಮ್ಮ ನಿಮ್ಮ ಸೊಸೈಟಿಯಾಗ ಒಂದು ಸಾವಿರ ರೈತರಿದ್ರು ಸಹಿತ ಪ್ರತಿಯೊಬ್ಬರಿಗೆ ಎರಡೆರಡು ಲಕ್ಷ ರೂಪಾಯಿನ ಬ್ಯಾಂಕ್ನಿಂದ ಕೊಡುವಂತ ವ್ಯವಸ್ಥೆ ಮಾಡ್ತೀನಿ ಅನ್ನೋದು ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಹದಿನೈದು ತಾಲೂಕಿನ ರೈತರಿಗೆ ವಿನಂತಿ ಮಾಡ್ತೀನಿ. ಹದಿನೈದು ತಾಲೂಕಿನ ಹದಿನೈದು ತಾಲೂಕಿನ ರೈತರಿಗೆ ವಿನಂತಿ ಮಾಡ್ತಾ ಇದ್ದೇನೆ. ಹಣ ತಗೊಂಡು ನಿಮ್ಮ ಸ್ವಾಭಿಮಾನ ಮಾರ್ಕೊಡ್ಬೇಡ್ರಿ. ಹಣ ತಗೊಂಡು ಸ್ವಾಭಿಮಾನಿಗೇಡಿ ಆಗ್ಬೇಡ್ರಿ. ಹಣ ತಗೊಂಡು ಸಂಸ್ಥೆ ಮುಚ್ಚೋದಕ್ಕೆ ಕಾರಣ ಆಗ್ಬೇಡ್ರಿ. ಹಣ ತಗೊಂಡು ಸೊಸೈಟಿ ಮುಚ್ಚೋದಕ್ಕೆ ಕಾರಣ ಆಗ್ಬೇಡ್ರಿ. ಒಂದ್ ವೇಳೆ ಆ ಸಂಸ್ಥೆ ಸೊಸೈಟಿ ಉಳಿಬೇಕು, ಬ್ಯಾಂಕ್ ಉಳಿಬೇಕು. ಹಣ ತಗೊಳ್ಳದೆ ಸಂಸ್ಥೆ ಸೊಸೈಟಿ ಎರಡು ಉಳಿಸಿದ್ದಾದ್ರೆ ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳಿಗೂ ಸಹಿತ ಕೋಟ್ಯಾಂತರ ರೂಪಾಯಿ ಇವತ್ತು ಸಹಾಯ ಮಾಡುವಂತ ಕೆಲಸ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಮಾಡ್ತದೆ ಅನ್ನೋದು ಮಾತನ್ನ ಸಹಿತ ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಆ ಒಂದು ನಿಟ್ಟಿನಲ್ಲಿ ಬಹುಶಃ ಮೂರ್ನಾಲ್ಕು ತಿಂಗಳಿಂದ ಪ್ರಚಾರಕ್ಕೆ ಹೊಂಟಾರ. ಮೂರ್ನಾಲ್ಕು ತಿಂಗಳಿಂದ ಪ್ರಚಾರಕ್ಕೆ ಹೋಗೋದ್ರ ಮುಖಾಂತರ ಅವ್ರಿಗೆ ಓಟ್ ಹಾಕ್ರಿ, ಇವ್ರಿಗೆ ಓಟ್ ಹಾಕ್ರಿ, ನೀವ್ ಇಟ್ಟು ನೀವ್ ಇಟ್ಟು ದುಮ್ಮಿಡಿ ಅಂತ ಹೋಗೈತಿ ಎಲ್ಲ ಕಡೆ. ಯಾಕಂದ್ರೆ ಖಂಡಾಪಟ್ಟಿ ಐತಿ ಅಲ್ಲಿ. ಅದ ಕುಲ್ಲಾಗಿತ್ತಂದ್ರ ಅದ ಕುಲ್ಲಾಗಿತ್ತ ಇಲೆಕ್ಷನ್ ಆಗ್ತಿರ್ಕಿಲ್ಲ. ಮತ್ ಈ ಸಲ ಅಪ್ಪಿ ತಪ್ಪಿ ಅಂದ್ರೆ ಅಂತವ್ರ ಕೈಯಾಗಿ ಬ್ಯಾಂಕ್ ಹೋತಂದ್ರೆ ಇನ್ನು ಮುಂದಿನ ಸಲ ಇಲೆಕ್ಷನ್ ಬರುವುದಿಲ್ಲ. ಎಲ್ಲೇ ಕೆಲ್ಸಬೇಡ್ರಿ, ಕುಲ್ಲಾನೇ ಆಗಿರ್ತೈತಿ. ಮತ್ತ ನಾವು ಕೌಂದಿ ಕೌಂದಿ ಮತ್ತೆ ಹೊಲಿಗೆ ಹಾಕೋರ್ ನಾವು ಹೋಗೋದು, ಮತ್ತೆ ಮತ್ತೆ ಹರಿದದ್ದು ಮಾಡಿದೆಲ್ಲ ಸುದ್ದ ಮಾಡಿ ಹೊಲಿಗೆ ಮಾಡಿ ಬರೋದು. ಅದಕ್ಕೆ ದಯಮಾಡಿ ಇವತ್ತು ದಿವಸ ಸ್ವಾಭಿಮಾನ. ಇವತ್ತು ದಿವಸ ಹುಕ್ಕೇರಿ ತಾಲೂಕಿನಲ್ಲಿ ತಾವು ನೋಡಿರ್ಬೋದು, ಹಣ ಬತ್ತು, ಹೆಣ್ಣ ಬತ್ತು, ಗುಂಡಾಗಿರಿ ಬತ್ತು, ದುಡ್ಡು ಬತ್ತು, ರೊಕ್ಕ ಬತ್ತು, ರೂಪಾಯಿ ಬತ್ತು, ಏನ್ ಬೇಕಾದ ಬತ್ತು, ಇಡೀ ಸರ್ಕಾರ ಬತ್ತು, ಪೊಲೀಸ್ ಡಿಪಾರ್ಟ್ಮೆಂಟ್ ಬತ್ತು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಬತ್ತು. ಆದ್ರೆ ಯಾವುದಕ್ಕೂ ಹೋದಾಗಲೇ ಇವತ್ತು ಹುಕ್ಕೇರಿ ತಾಲೂಕೆ ಇಡೀ ಕರ್ನಾಟಕಕ್ಕೆ ಇವತ್ತು ದಿವಸ ಇಡೀ ಕರ್ನಾಟಕಕ್ಕೆ ಮಾದರಿ ಆಗುವ ನಿಟ್ಟಿನಲ್ಲಿ ಸ್ವಾಭಿಮಾನದಿಂದ ಮತದಾನವನ್ನು ಮಾಡಿರುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಆ ಒಂದು ನಿಟ್ಟಿನಲ್ಲಿ ಬರುವಂತಹ ದಿನಮಾನಗಳಲ್ಲಿ ಸಹಿತ ತಾವು ಸಹಿತ ಈ ಒಂದು ಭಾಗದಲ್ಲಿ ಇವತ್ತು ಅರಮಾವಿ ಇರಬಹುದು ಅಥವಾ ಗೋಕಾಕ್ ಇರಬಹುದು, ಇವೆಲ್ಲ ಭಾಗಗಳು ಇವತ್ತು ದಿವಸ ಜನರಲ್ ಭಾಗಕ್ಕೆ ಸಂಬಂಧಪಟ್ಟಂತ ಈ ಒಂದು ಭಾಗದ ಶಾಸಕರುಗಳಾಗಬೇಕು. ಆ ಒಂದು ನಿಟ್ಟಿನಲ್ಲಿ ದಯಮಾಡಿ ಹಣಕ್ಕೆ, ಆಮಿಷಕ್ಕೆ, ಒತ್ತಡಕ್ಕೆ ಒಳಗಾಗದೇ ಇವತ್ತು ದಿವಸ ಸ್ವಾಭಿಮಂತರಾಗೋದ್ರ ಮುಖಾಂತರ ನಮ್ಮವನಾಗಬೇಕು.
ನಮ್ಮಲ್ಲಿ ಅವ ಆಗ್ಬೇಕು. ಈಗ ನನ್ನ ಮನ್ಯಾಗ ನಡೆಸಿ ನಿಮಗೇನು ಬಗ್ರಿ ಗೊತ್ತಿರ್ತಾವು? ಬೇಡ, ನಿಮ್ಮ ಮನ್ಯಾಗ ನಡೆಸಿ ನನಗೇನು ಬಗ್ರಿ ಗೊತ್ತಿರ್ತಾವು? ಅರಮಾವಿ ಕ್ಷೇತ್ರದವ ಅರಮಾವ್ಯಾಗ ಆದಂದ್ರ ಎಲ್ಲಿ ರೋಡ್ ಎಲ್ಲಿಲ್ಲ, ನೀರ್ ಎಲ್ಲಿಲ್ಲ, ಲೈಟ್ ಎಲ್ಲಿಲ್ಲ, ಮನೆಗಳು ಎಲ್ಲಿಲ್ಲ, ನೀರೆಲ್ಲಿ ಹೋಗತ್ತು ಬರುವಾತು ಸಮಸ್ಯೆ ಅವ್ನ್ ಗೊತ್ತಿರ್ತಾವ. ಆ ಭಾಗದ ಆದಾಗ ಅವ್ನು ಪರಿಹಾರ ಕೊಡ್ತಾನೆ. ಆ ಒಂದ್ ನಿಟ್ಟಿನಲ್ಲಿ ಇವತ್ತು ದಿವಸ ಆಯಾ ಭಾಗದ ಜನ ಇವತ್ತು ದಿವಸ ಆಗ್ಬೇಕು. ಆಯಾ ಭಾಗದ ಜನ ಆಗೋದ್ರ ಮುಖಾಂತರ ಇವತ್ತು ಸ್ವಾಭಿಮಾನಕ್ಕೆ ಮಹತ್ವ ಕೊಡ್ಬೇಕು. ಒಂದ್ ವೇಳೆ ಸ್ವಾಭಿಮಾನ ನೀವು ಬಿಟ್ಟದ್ದಾದ್ರೆ, ಅಲ್ಪ ಸುಖಕ್ಕಾಗಿ ಸ್ವಾಭಿಮಾನ ಬಿಟ್ಟದ್ದಾದ್ರೆ, ನಾನೇ ನಾಳೆ ನಿಮ್ಮ ಮನೆಗಳ ಹೊಲ ಮನೆ ಉಳಿದ್ರು ಕಷ್ಟ ಐತೆ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೇನೆ. ಸ್ವಾಭಿಮಾನಗಳಾಗಿ ಬಂದ್ಬೇಕು, ಸ್ವಾಭಿಮಾನಗಳಾಗಿ ನಾವು ಬದುಕಬೇಕು, ಸ್ವಾಭಿಮಂತರಾಗಿ ಬದುಕಬೇಕು, ಸ್ವಾಭಿಮಂತರಾಗಿ ಇವತ್ತು ದಿವಸ ನಮ್ಮ ಸಂಘ ಸಂಸ್ಥೆಗಳನ್ನ ನಡೆಸುವಂತ ಕೆಲಸ ನಾವು ಮಾಡಬೇಕು ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಒಬ್ರು ಯಾರು ಹೇಳಾಕತ್ತಿದ್ರು, ಎಲ್ಲಾರು ಅಲ್ಲಿ ನಿಂತವ್ರು ಬರ್ರಿ, ಅಲ್ಲಿ ನಿಂತವ್ರು ಬರ್ರಿ, ನಮ್ಮನ್ನ ಮುಖ್ಯ ಅತಿಥಿ ಮಾಡಿದ್ರೆ ಗಣಾಪಟಿ ಬಿಸಿಲು ಬೆಳೆತಿ ನಾವು ಕೂತೀವಿ, ಅವ್ರೇ ಕೊಡ್ಸೋತಾರ ಬಿಸಿಲು. ಯಾರು ನಿರೂಪಣೆ ಯಾರು ಮಾಡತ್ರಿ ಇಲ್ಲಿ? ಬರ್ರಿ, ಹಿಂದಿನವ್ರು ಬರ್ರಿ, ಮುಂದಿನವ್ರು ಬರ್ರಿ, ಕೂಲ್ ಬರ್ರಿ, ಕುರ್ಚೆ ಖಾಲಿ ಅದಾವು, ಕಂಡಾಪಟ್ಟಿ ಕಟ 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 ಬಿಸಿಲು ಬಿಡಾಕತ್ತೈತಿ. ಮತ್ ನಾವು ಮುಖ್ಯ ಅತಿಥಿ ಮಾಡಿದ್ರು ನಾವು ಕೊಂಡಬೇಕಲ್ಲ. ಇಲ್ಲಂದ್ರೆ ಇರಾನ್ ಇದ್ದದ್ ಹಾಕಿದ ಕಸ್ಕೋತ ಮತ್ ಗಪ್ ಗುಬ್ಬಿ ಹಂಗ ಹಾಕೊಂಡು ಗಪ್ ಕುಯ್ತೀವಿ, ಬಿಸಿಲು ಬರೋದ್ರು ಕುಯ್ತೀವಿ, ಬೆಳ್ಳಿನೂ ಕುಯ್ತೀವಿ. ಅವ್ರು ಸಣ್ಣ ಹಿಂಗೆ ನೆಳ್ಳ ಬಂದ ಹಂಗ ಬಂದ ಹಂಗ ಬಂದ ಹಂಗ ಬಂದ ಹಂಗ ಬಂದ್ ಕೂತ್ರ ಅವ್ರ. ಯಾಕೆ ಹೇಳುದಂದ್ರೆ ಇವತ್ತು ಇವ್ ನೆಳ ನಿಂತ ಮತ್ತೆ ಯಾರು ಇದೇ ಮಾಡತ್ತಿಲ್ಲ, ಏನು ನಿರೂಪಣೆ ಆ ಕಡೆ ಮಗಲ್ ಬಂದ್ ಮಾಡ್ಬೇಕಿತ್ ನೀವ ಗೊತ್ತಾಗ್ತಿದ್ವ. ಬೇರೆ ಲಗುಡ್ ಬೇರೆ ಲಗುಡ್ ಬೇರೆ, ನೀವ ಈಗ ಪೇಪರ್ ಹಿಡ್ಕೊಂಡು ಲಗುಡ್ ಬೇರೆ ಈ ಕಡೆ ಬೇರೆ ಅಂತಿದ್ರಿ. ಅದನ್ನು ಸಹಿತ ಇವತ್ತು ದಿವಸ ಈರಣ್ಣ ಕದಾಡಿಯವರ ಮೇಲೆ ಒಂದು ಪ್ರೀತಿ ವಿಶ್ವಾಸವನ್ನಿಟ್ಟು ಇಷ್ಟೊಂದು ಜನಸಂಖ್ಯೆಯಲ್ಲಿ ಎಲ್ಲರೂ ಬಂದಿದ್ದೀರಿ, ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಿರಿ. ಈ ಭಾಗದಲ್ಲಿ ಇವತ್ತು ಹೇಳಿದ್ರು, ಇವತ್ತು ಸಿದ್ಧ ನಮ್ಮ ಕನ್ನೇರಿ ಪರಮ ಪೂಜ್ಯರು ಹೇಳಿದ್ರು, ಬಹುಶಃ ಈ ಭಾಗದಾಗ ಈ ಊರಾಗ ಸರ್ ಸರ್ ಏ ಎಂಟ್ನೂರಿಂದ ಒಂದು ಸಾವಿರ ಕೋಟಿವರೆಗೆ ಈ ಒಂದು ಊರಲ್ಲಿ ಹಣ ಐತೆ ಅನ್ನೋ ಮಾತನ್ನು ಹೇಳಿದ್ರು. ಹೌದು, ಮನ್ಯಾಗಿಲ್ಲ, ಎಲ್ಲ ಬ್ಯಾಂಕಿನಾಗ ಇಟ್ಟಿದಾರ ಅಂತ ಹೇಳಿದ್ರು. ಹೌದು, ಎರಡು ಮೂರು ಎರಡು ಮೂರು ಕಿಲೋಮೀಟರ್ದಾಗ ತುಡುಗ್ರ ಅಂದ್ಕೊಳ್ಳಿ ಬ್ಯಾಂಕಿನಾಗ ಇಡೋ ಪರಿಸ್ಥಿತಿ ಬಂದೈತಿ. ಅನ್ನೋ ಸಲುವಾಗಿ ಇವತ್ತು ದಿವಸ ಅನಿವಾರ್ಯವಾಗಿ ಮುಂದಿನ ಊರಾಗ ತುಡುಗದಾರ, ಹಿಂದಿನ ಊರಾಗ ತುಡುಗದಾರ, ಬಲಕ್ಕೆ ತುಡುಗದಾರ, ಎಡಕ್ಕೆ ತುಡುಗದಾರ, ಎತ್ತರ ನೋಡೋದು ಗಪ್ ಗುಬ್ಬಿಯಾಗ ಹೋಗಿ ಅಲ್ಲೇ ಗಪ್ ಗುರ್ತು ಚಲೋ ಅನ್ನೋ ಲೆಕ್ಕಕ್ಕೆ ಅವ್ರು ಇವತ್ತು ದಿವಸ ಬ್ಯಾಂಕಿನಾಗ ಹೋಗಿ ಹಣವನ್ನು ಇಟ್ಟಿದಾರ. ಆ ಒಂದು ನಿಟ್ಟಿನಲ್ಲಿ ಬ್ಯಾಂಕಿನವರು ಸುರಕ್ಷಿತವಾಗಿ ಇವತ್ತು ದಿವಸ ನೋಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಬರುವಂತ ದಿನಮಾನಗಳಲ್ಲಿ ಇವತ್ತು ನಾನು ಇವತ್ತು ಮೂಡಲಗಿ ತಾಲೂಕಿನವರು ಇರ್ಬೋದು ಅಥವಾ ಹುಕ್ಕೇರಿ ತಾಲೂಕಿನವರು ಇರ್ಬೋದು, ಸಾರಿ ನಮ್ಮ ಗೋಕಾಕ್ ತಾಲೂಕಿನವರು, ಯಾವುದೇ ವಿಷಯಗಳು ಇದ್ದಂತ ಸಂದರ್ಭದಲ್ಲಿ ಧೈರ್ಯಗಳನ್ನು ಸ್ವಾಭಿಮಾನ ಕಳ್ಕೊಳ್ಳೋದೇನ ಸ್ವಾಭಿಮಾನವಾಗಿ ಬದುಕುವಂತ ಒಂದು ಕೆಲಸ ತಾವು ಮಾಡ್ರಿ. ಸ್ವಾಭಿಮಾನವಾಗಿ ತಾವು ಬದುಕಿದ್ರೆ ಬರುವಂತಹ ದಿನಮಾನಗಳು ನಿಮಗೆ ಸುವರ್ಣಾಕ್ಷರದಿಂದ ಬರುವಂತಹ ದಿನಮಾನಗಳು ಬರ್ತಾವ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಆದ್ರೆ ಸ್ವಾಭಿಮಾನ ಮುಖ್ಯ, ಸ್ವಾಭಿಮಾನ ಮುಖ್ಯ. ಸ್ವಾಭಿಮಾನ ಇಟ್ ಇಟ್ಕೊಂಡವನಿಗೆ ಎಂದೂ ಯಾವುದೂ ತೊಂದರೆ ಬರುವುದಿಲ್ಲ. ಸ್ವಾಭಿಮಾನ ಬಿಟ್ಟು ನಿತ್ತವನಿಗೆ ಎಲ್ಲಾ ತೊಂದರೆಗಳು ಇವತ್ತು ದಿವಸ ಬರುವಂತ ಪ್ರಸಂಗಗಳು ಬರ್ತಾವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನಾವೆಲ್ಲ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದೀರಿ. ಇವತ್ತು ಪ್ರಹ್ಲಾದ್ ಜೋಶಿಯವರು ವಿಶೇಷವಾಗಿ ಸಾಕಷ್ಟು ಕೇಂದ್ರ ಸರ್ಕಾರದ ಸಹಕಾರಿ ಕ್ಷೇತ್ರಕ್ಕೆ ಏನು ಅನುಕೂಲತೆಗಳನ್ನು ಮಾಡಿದ್ರು ಅನ್ನೋದ್ರ ಬಗ್ಗೆ ಸವಿಸ್ತರವಾಗಿ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಏನು ಮಾಡಿದ್ರು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಇವತ್ತು ದಿವಸ ತಮ್ಮೆಲ್ಲ ಗಮನಕ್ಕೆ ತಂದಿದ್ದಾರೆ. ಅವೆಲ್ಲ ಹೇಳುವಂತ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನ ಅವರು ಇವತ್ತು ಸಾದರಪಡಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸಹಕಾರಿ ಕ್ಷೇತ್ರ ಇವತ್ತು ಒಂದು ಭಾಗದಲ್ಲಿ ಇವತ್ತು ನಮ್ಮ ನ್ಯಾಷನಲೈಸ್ ಬ್ಯಾಂಕ್ಸ್ ಅಥವಾ ನಮ್ಮ ಶೆಡ್ಯೂಲ್ಸ್ ಬ್ಯಾಂಕು ಒಂದ್ ಕಡೆ ಕೆಲಸ ಮಾಡ್ತಾ ಇದ್ರೆ ಅದಕ್ಕೆ ಈಕ್ವಲೆಂಟ್ ಆಗಿ ಅದಕ್ಕೆ ಸಮನಾಗಿ ಇವತ್ತು ದಿವಸ ಸಹಕಾರಿ ಕ್ಷೇತ್ರದಲ್ಲಿ ಪ್ಯಾಕ್ಸ್ಗಳು, ನಮ್ಮ ಬ್ಯಾಂಕ್ಗಳು ಇವತ್ತು ದಿವಸ ಸಹಕಾರಿ ಕ್ಷೇತ್ರದ ಮುಖಾಂತರ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೀವಿ ಅನ್ನೋದು ಮಾತನ್ನ ಈ ಸಂದರ್ಭ ಹೇಳ್ತಾ, ವಿಶೇಷವಾಗಿ ಇವತ್ತಿನ ದಿವಸ ತಾವೆಲ್ಲ ಇಲ್ಲಿ ಬಂದದ್ದನ್ನು ನೋಡಿದ್ರೆ ಇವತ್ತು ಬಹುಶಃ ಬರುವಂತ ನಿರ್ಮಾಣಗಳಲ್ಲಿ ಈ ಭಾಗದ ಜನ ಬಹುಶಃ ಬದಲಾವಣೆಯನ್ನು ಬಯಸಿದ್ದಾರೆ, ಬದಲಾವಣೆ ಬೇಕಾಗಿದೆ, ಬದಲಾವಣೆಯನ್ನು ತರ್ತಾರೆ. ಅದಕ್ಕೆ ಪೂರಕವಾಗಿ ಸಹಿತ ನಾವು ಸಹಿತ ಈ ಒಂದು ದಿವಸ ನಮ್ಮೆಲ್ಲರ ಜೊತೆಗೆ ಇರ್ತೀವಿ. ನಮ್ಮ ಕಷ್ಟ ಸುಖಗಳಲ್ಲಿ ನಾವು ಎಲ್ಲ ಇರ್ತೀನಿ, ನಮ್ಮ ಕಷ್ಟ ಸುಖಗಳಲ್ಲಿ ನೀವು ಎಲ್ಲ ಇರ್ರಿ. ಆ ಒಂದು ಬದಲಾವಣೆಯನ್ನು ತರುವಂತ ಸಂಪೂರ್ಣವಾಗಿರ್ತಕ್ಕಂಥ ತಯಾರಿ ಮಾಡೋಣ ಅನ್ನುವಂಥ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಒಂದು ಸಂದರ್ಭ ಈ ಒಂದು ಸಂದರ್ಭ ಬಂದಂತ ಹಂತದಲ್ಲಿ ಈ ಸ್ವಾಭಿಮಾನ ಅಂತಂದ್ರೆ ಬಹಳ ಮಹತ್ವದ್ದು. ಇವತ್ತು ಸ್ವಾಭಿಮಾನ ಅಂದ್ರೆ ವೈಯಕ್ತಿಕವಾಗಿ ನಮ್ಮ ಕಲ್ಲೊಳ್ಳ್ಯಾಗ ಊರಾಗ ನಮ್ಮಲ್ಲಿ ಉಗುಳ ನೆಗಡಿ ಕೆಮ್ಮ ಇರ್ತಾವ, ನಮ್ಮನ್ನ ಹಾದಿನ ಇರ್ತೈತಿ, ವಾಟಿನ ಇರ್ತೈತಿ, ಬೇಕಾದ್ರೆ ನೀರು ಕೂಡುದಿಲ್ಲ, ಹಾದಿ ಕೂಡುದಿಲ್ಲ, ಇವತ್ತು ದಿವಸ ಗಾಳಿ ಬರಂಗಿಲ್ಲ, ಬೆಳಕು ಬರಂಗಿಲ್ಲ ಅಂತ ಅಂತ ನಮ್ಮ ವೈಯಕ್ತಿಕ ನ್ಯಾಯ ಇರ್ತಾವ. ಆದ್ರೆ ಸ್ವಾಭಿಮಾನದ ಪ್ರಶ್ನೆ ಬಂದಾಗ ಅವನ್ನೆಲ್ಲ ದಂಡಿಗಿಟ್ಟು ನಾವೆಲ್ಲರೂ ಒಂದಾಗಿ ಒಕ್ಕಟ್ಟಿನಿಂದ ಇವತ್ತು ದಿವಸ ನಮ್ಮವು ನಮ್ಮಲ್ಲಿ ಇರಬೇಕು ಅನ್ನೋಂಥ ಭಾವನೆ ಇಟ್ಕೊಂಡು ನಾವು ಕೆಲಸವನ್ನು ಮಾಡಬೇಕು ಅನ್ನೋದಕ್ಕೆ ಇವತ್ತು ಸ್ವಾಭಿಮಾನ ಅಂತಾರೆ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಬಹುಶಃ ನೀವೆಲ್ಲ ಇಲ್ಲಾರದ್ರಿ, ನಿಮ್ಮನ್ನೇ ನಾ ಹುಕ್ಕೇರಿಂದ ತಂದಿಲ್ಲ, ಮತ್ತೆ ನಾ ಏನು ಹುಕ್ಕೇರಿಂದ ತಂದಿಲ್ಲ. ನೀವ್ಯಾರದ್ರಿ, ಇಲ್ಲಿ ಎಟ್ಟು ಬಂದಿದ್ದೀರಿ, ಇಲ್ಲಿ ಅವ್ರದಿರಿ, ಕಲ್ಲೊಳ್ಳಿ ಅವ್ರದಿರಿ, ಬೇಡ ಆಜು ಬಾಜು ಹಳ್ಳಿ ಅವ್ರದಿರಿ, ಇಲ್ಲೇ ಬಂದಿದ್ದೀರಿ, ಕೂತಿದ್ದೀರಿ. ನಾವು ಇವತ್ತು ದಿವಸ ಬರುವ ಒಂದು ಇಪ್ಪತ್ತ್ ಮೂರು ಟ್ರ್ಯಾಕ್ಸ್ ತಗೊಂಡು ಬರೋದು, ಅವ್ರನ್ನ ಕುಣ್ಸೋದು, ನಾವು ಮಾತಾಡೋದು, ಅವರ ಚಪ್ಪಾಳೆ ಹಿಡಿದು ಮೂಗುಗಳೆಲ್ಲ ಪ್ಯಾಕಪ್ ಮಾಡ್ಕೊಳ್ಳೋದು, ಮತ್ತೆ ಮುಂದಿನ ಊರಿಗೆ ಹೋಗೋದು.
ನಾವು ಸಣ್ಣಾಗಿದ್ದಾಗ ಅದಕ್ಕೆ ಟೂರಿಂಗ್ ಟಾಕೀಸ್ ಅಂತಿದ್ವಿ ನಾವು. ಟೂರಿಂಗ್ ಟಾಕೀಸ್ ಅವ್ರದೇ ಅಲ್ಲ, ಮ್ಯಾಳು ಅವ್ರದ, ಊದವ್ರವ್ರ, ಬಾರ್ಸವ್ರವ್ರ, ಹಾಡೋರವ್ರ, ಚಪ್ಪ ಬಿಡೋರವ್ರ, ಸೀಟಿ ಹಿಡಿಯೋರವ್ರ, ಎಲ್ಲ ಮಾಡೋರವ್ರ. ಅಲ್ಲಿ ಮುಗಿದ ಕೂಡಲೇ ಮತ್ತೆ ಬಂದ್ ಮಾಡೋದೈತಿ, ಮತ್ತೆ ಮುಂದಿನ ಹೋಗೋದು. ಹಂಗ ನಮ್ಮದೇನಿಲ್ಲ. ಇವತ್ತು ವಿಶೇಷವಾಗಿ ರಮೇಶ್ ಅಣ್ಣ ಕತ್ತಿ ಬರಾಕತ್ತಾನ, ಮಗ ಬಾಗೇವಾಡಿ ಸಾವುಕಾರ ಬರಾಕತ್ತಾನ. ಏನ್ರಿ ಹೇಳ್ತಾನ ಮಗ, ಕೇಳು ನಡಿ, ಎರಡು ಬೇದ್ ಹೇಳ್ತಾನು, ಎರಡು ಬೈದ್ ಹೇಳ್ತಾನು, ಬೇಡ ಪ್ರೀತಿಲಿ ಹೇಳ್ತಾನು, ಏನ್ ಹೇಳಿದ್ರು ಮಗ ಸುಖಕ್ಕೆ ಹೇಳ್ತಾನೋ ಅನ್ನೋ ಸಲುವಾಗಿ ಇವತ್ತಿದ್ದ ಜನ ಇಲ್ಲಿ ಬಂದಿರೋ ಮಾತನ್ನ ಸಹಿತ ಈ ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲ ಬಂದಿದ್ದೀರಿ. ನನಗೂ ನನಗೂ ಇನ್ನೂ ಒಂದು ಕರೆ ಆ ಕೆಲಸ ಇರೋದನ್ನ ಹೆಚ್ಚಿಗೆ ಮಾತನಾಡ್ದೇನೆ. ಬರುವಂತ ದಿನಮಾನ ಮತ್ತು ನಮ್ಮನ್ನ ತಮ್ಮನ್ನ ಬಂದು ಭೇಟಿ ಆಗ್ತೀನಿ, ಕೇಳ್ತೀನಿ, ಹೇಳ್ತೀನಿ. ನಿಮ್ಮ ಸುಖ ದುಃಖದಲ್ಲಿ ನಾನು ಭಾಗಿಯಾಗ್ತೇನೆ, ನನ್ನ ಸುಖ ದುಃಖದಲ್ಲಿ ನೀವು ಭಾಗಿಯಾಗಿರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ, ಈ ಕಾರ್ಯಕ್ರಮದ ಅಧ್ಯಕ್ಷರು, ಈ ಒಂದು ಸಂಸ್ಥೆಯ ಆಡಳಿತ ಮಂಡಳಿಯವರು ಕೂಡಿ ನನ್ನನ್ನು ಸಹಿತ ಕರೆದು ನಾಲ್ಕಾರು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಯಾವತ್ತೂ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿಯ ಸನ್ಮಾನ್ಯ ಸದಸ್ಯರಿಗೂ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಯಾವತ್ತೂ ಗಣ್ಯಮಾನ್ಯರಿಗೂ, ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯರಿಗೂ ನನ್ನ ಅನಂತ ಕೋಟಿ ಪ್ರಣಾಮಗಳು ಸಲ್ಲಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.